ಇದಕ್ಕೆ ಪ್ರತಿಭಟನೆಯಾಗಿ ನಾವು ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ, ನಾಳೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ MB Patil ಸಾಹೇಬ್ರವರ ನೇತೃತ್ವದಲ್ಲಿ ಎಲ್ಲ ಶಾಸಕರು, ಸಚಿವರು ಮತ್ತು ಎಲ್ಲ ವಿಧಾನ ಪರಿಷತ್ತಿನ ಸದಸ್ಯರು, ಎಲ್ಲರೂ, ಹಾಲಿ ಮಾಜಿ ಶಾಸಕರು, ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಕೂಡ ಇವತ್ತು ಎಲ್ಲ ತಾಲೂಕುಗಳಿಂದ ಬಂದು ಭಾಗವಹಿಸ್ತಾ ಇದ್ದಾರೆ. ಒಂದು ದೊಡ್ಡ ಐತಿಹಾಸಿಕವಾಗಿರ್ತಕ್ಕಂಥ ಪ್ರತಿಭಟನೆ ಇವತ್ತು ನಾಳೆ 10 ಗಂಟೆಗೆ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಆಗಿ ಗಾಂಧಿ ಚೌಕದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ ಬಂದು ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿಯನ್ನು ಅರ್ಪಿಸ್ತೇವೆ. ಸನ್ಮಾನ್ಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ MB Patil ಸಾಹೇಬ್ರವರ ನೇತೃತ್ವದಲ್ಲಿ ಅಂತಕ್ಕಂಥ ಮಾಹಿತಿಯನ್ನು ತಮಗೆ ಹೇಳ್ತಾ ಇದ್ದೇನೆ. ತಾವೆಲ್ಲ ನಾಳೆ ಈ ಒಂದು ಮಾಹಿತಿ ಇವತ್ತು ರಾತ್ರಿನೇ ಜನರಿಗೆ ತಲುಪುವಂತೆ, ನಾಳೆ ಮಾಧ್ಯಮದಲ್ಲಿ ಬರುವಂತೆ ತಾವು ಮಾಡಬೇಕು ಅಂತ ಹೇಳಿ ನಾನು ಜಿಲ್ಲಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಮತ್ತು ನಮ್ಮ ಎಲ್ಲರ ಹಿರಿಯ ಕಾಂಗ್ರೆಸ್ ಪದಾಧಿಕಾರಿಗಳ ವತಿಯಿಂದ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತಾ ಇದ್ದೇನೆ.
ನಮ್ಮ ಬಡವರ ಬಂದು ನಮ್ಮ ಸಿದ್ದರಾಮಯ್ಯ ಸಾಹೇಬರು, ಮುಖ್ಯಮಂತ್ರಿ ಸಾಹೇಬ್ರಿಗೆ ರಾಜ್ಪಾಲ್ ಸಾಹೇಬರು ಒಂದು ಪ್ರಾಸಿಕ್ಯೂಷನ್ ಕೊಟ್ಟಾರ. ಇದು ಈ ಕಾಂಗ್ರೆಸ್ ಪಾರ್ಟಿಗೆ ಬೇಕತ್ಲೆ ಕೊಟ್ಟಾರ. ದಳದವ್ರದದ, BJPದದ, ಅವ್ರಿಗೆ ಏನು ಎನ್ಕ್ವೈರಿ ಇಲ್ಲ, ಅವ್ರಿಗೇನು ಮಾಡಂಗಿಲ್ಲ. ಬರೇ ಕಾಂಗ್ರೆಸ್ ಅವ್ರಿಗೆ ಎಲ್ಲಿ ನಮ್ಮ ಸರ್ಕಾರ ಇರ್ತೈತಿ. ಪಂಜಾಬ್ ಆಗಲಿ, ಗೋವಾ ಆಗಲಿ, ಹರಿಯಾಣ ಆಗಲಿ, ಮಹಾರಾಷ್ಟ್ರ ಆಗಲಿ, ಅಲ್ಲಲ್ಲಿ ಜಾರ್ಖಂಡ್ ಆಗಲಿ, ದಿಲ್ಲಿ ಆಗಲಿ, ಎಲ್ಲಿ ನಮ್ಮ ಸರ್ಕಾರ ಇರ್ತಾವ ಅಲ್ಲಿ BJP ಅವರು ಒಟ್ಟ ಸರ್ಕಾರ ಕಡಿಬೇಕು, ತಮ್ಮ ಸರ್ಕಾರ ತರಬೇಕು. ಇದು ಅವ್ರು BJP ಅವ್ರದ್ದು ಇದು ಕೆಲಸ ಅದೇ ಅದ. 2012ದೊಳಗೆ ನಮ್ಮ ಮಂದಿಗೆ ತಗೊಂಡೋಗಿ BJP ಸರ್ಕಾರ ಮಾಡಿದ್ರು, ದಳದವ್ರದಾಗ ಕಾಂಗ್ರೆಸ್ ಅವ್ರು ತಗೊಂಡು. ಈಗ ದಳ ಅವರು BJP ಅವರು ಕೂಡಿ ನಮ್ಮ ಕಾಂಗ್ರೆಸ್ ಪಾರ್ಟಿಗೆ, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸುಮ್ಮನೆ ಏನು ಒಂದು ಕಪ್ ಚುಪ್ ಇಲ್ದ ಅಂಥವ್ರಿಗೆ ರಾಜ್ಪಾಲ್ ಸಾಹೇಬ್ರ ಕಡೆಯಿಂದ ನೋಟಿಸ್ ಕೊಡಿಸ್ತಾರೆ. ಇದೇ ಕುಮಾರಸ್ವಾಮಿ ಸಾಹೇಬ್ರ ಆಗದ ನಿರಾಣಿ ಮ್ಯಾಗ, ರೆಡ್ಡಿ ಮ್ಯಾಗದ, ಮತ್ತು ಜುಲ್ಲೆಯವ್ರ ಮ್ಯಾಗದ ತತ್ತಿ ಸಲುವಾಗಿ. ಅವ್ರಿಗೇನಿಲ್ಲ, ಇದಕ್ಕಿಂತ ಮೊದಲ 2-3 ವರ್ಷ ಮೊದಲಿಂದ ಅದಾವ, ಅದು ಮಾಡ್ಲಾಕ್ ತಯಾರಿಲ್ಲ. ಈ BJP ಸರ್ಕಾರ ಇದೇ ಮಾಡ್ಕೋತ ಕೂತೈತಿ. ಇದರ ಸಲುವಾಗಿ ನಾಳೆಗೆ ನಾವು ಜಿಲ್ಲಾ ಉಸ್ತುವಾರಿ ಸಚಿವರು ನಾವು ಎಲ್ಲರೂ ಕೂಡಿ 10 ಗಂಟೆಗೆ ಸಿದ್ದೇಶ್ವರ ಗುಡಿಲಿಂದ ಪ್ರತಿಭಟನೆ, ಸಿದ್ದೇಶ್ವರ ಗುಡಿಲಿಂದ Gandhi Chowk, Ambedkar circle, DC office ತನಕ ಬರ್ಲಿಕ್ಕತ್ತೀವಿ. ಎಲ್ಲರೂ ಬರ್ಬೇಕಂತ ಎಲ್ಲರೂ ವಿನಂತಿ ಮಾಡ್ಲಿಕ್ಕೆ. ನಮಸ್ಕಾರ.
ದಿವಸ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಹಾಗೂ ವಿವಿಧ ಸಂಘಟನೆಯಿಂದ ಮತ್ತು ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ MB Patil ಅವರ ನೇತೃತ್ವದಲ್ಲಿ ನಾಳೆ ಒಂದು ದೊಡ್ಡ ಪ್ರಮಾಣ ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನು ನಾವು ಹಮ್ಮಿಕೊಂಡಿದ್ದೀವಿ. ಆ ದಿಶೆಯಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದಂತೆ ರಾಜ್ಯಪಾಲರು BJP ಮತ್ತು JDS ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ. ಈಗಾಗಲೇ ನಮ್ಮ ಶಾಸಕರು ವಿಸ್ತಾರವಾಗಿ ತಮ್ಮೆಲ್ಲರಿಗೆ ಹೇಳಿದ್ದಾರೆ. ನಾಳೆ ಏನು ಪ್ರತಿಭಟನೆ ರ್ಯಾಲಿ ಇದೆ, ಬಿಜಾಪುರ ಜಿಲ್ಲೆಯಾದ್ಯಂತ ಎಲ್ಲ ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ನಾಳೆ ಬರಬೇಕಂತ ಅವರಲ್ಲಿ ಮನವಿ ಮಾಡುವ ಸಲುವಾಗಿ ಇವತ್ತು ನಾವು ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಯಲ್ಲಿ ಈಗೇನ ನಮ್ಮ ರಾಜ್ಯಪಾಲರು ಅದಾರ, BJP ಕೈಗೊಂಬೆ ಮಾಡಿಸಿ ಕೆಲಸ ಮಾಡ್ತಿದ್ದಾರೆ, ಅವರಿಗೆ ಗೋ ಬ್ಯಾಕ್ ಅನ್ನುವ ಸಲುವಾಗಿ ನಾವು ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಾಗಿದೆ. ಅವರು 9 ತಿಂಗಳಾದರೂ ಅವ್ರ ಬಲ್ಲೆ ಈ ಪ್ರಾಸಿಕ್ಯೂಷನ್ ಸಲುವಾಗಿ ಏನ ಮಾಡಬೇಕಾಗಿತ್ತು, ಕುಮಾರಸ್ವಾಮಿ ಅವರಾಗಲಿ ಜೊಲ್ಲೆ ಅವ್ರದ್ದಾಗಲಿ, ಆದರೆ ಅದು ಇನ್ನೂ ತನ ಅದು ಕೈ ಹಿಡ್ದಿಲ್ಲ. ಆದರೆ ಅದೇ ಅಬ್ರಹಾಂ ಅಂತ ಒಬ್ಬರು ಅವ್ರ ಮ್ಯಾಗನೂ ಕೂಡ ಪ್ರಾಸಿಕ್ಯೂಷನ್ ಸಲುವಾಗಿ ಮಾಡ್ಬೇಕಾದ್ರೆ ಅವ್ರಿಗೂ ಮಾಡಿಲ್ಲ. ಅಂಥವರೇ ಮತ್ತೆ ಇವತ್ತು ಅವರು 200 ಪೇಜ್ ಒಂದು ಅಪ್ಲಿಕೇಶನ್ ಕೊಟ್ಟಾಗ ಇವ್ರು ಯಾವಾಗ ಓದಿದ್ರು, ಯಾವಾಗ ಏನು ತಿಳ್ಕೊಂಡ್ರು, ಯಾವಾಗ ಮಾಡಿದ್ರು, 9 ತಿಂಗಳಿಂದ ಅದು ಅಪ್ಲಿಕೇಶನ್ ಅದಾವ, ಇನ್ನೂ ತನಕ ಮಾಡೋಕ್ಕಾಗಲಿಲ್ಲ. ಕೇವಲ ಒಂದೇ ಒಂದು ದಿವಸನಾಗ ಅವರು ಒಂದು ನೋಟಿಸ್ ಜಾರಿ ಮಾಡ್ತಾರೆ. ಇದರ ಅರ್ಥ ಅಲ್ಲಿ ಮ್ಯಾಗಿಂದ ಅಮಿತ್ ಶಾ, ಮೋದಿ ಅವರು ಡೈರೆಕ್ಷನ್ ಕೊಟ್ಟ ನಂತರ ಇವ್ರು ಪ್ರಾಸಿಕ್ಯೂಷನ್ ಮಾಡ್ಬಿಡು ಅಂತ ಕಿಸಿ ಅವರು ಒಂದು ಆದೇಶ ಕೊಟ್ಟು ಬಿಡ್ತಾರೆ. ಇದು ಯಾರೂ ನಾವು ಸಹಿಸ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಎಲ್ಲಿ ತನ ಸಿದ್ದರಾಮಯ್ಯ ಅವ್ರ ಬಗ್ಗೆ ಯಾಕೆ ಇಷ್ಟೊಂದು ಇದು ಮಾಡ್ತಾ ಇದ್ದಾರೆ ಅಂದ್ರೆ ಯಾವುದೂ ಒಂದು ಕಪ್ ಚುಕ್ಕಿ ಇಲ್ಲ. ಸುಮಾರು 10 ವರ್ಷದಿಂದ ಅವ್ರು ಪ್ರಯತ್ನ ಮಾಡ್ತಿದ್ದಾರೆ, ಅವ್ರಿಗೆ ಏನಾರು ಮಾಡ್ಬೇಕು ಏನಾರು ಮಾಡ್ಬೇಕಂದ್ರೆ ಏನೂ ಸಿಗ್ಲಿಲ್ಲ. ಕಡಿಕ ಈ ದಾರಿ ಹುಡುಕಾಡ್ಬೇಕು ಅಂತ ಕಿಸಿ ಒಂದು ಪ್ರಯತ್ನ ಮಾಡ್ತಾರೆ. ಈಗ ಐದು ಗ್ಯಾರಂಟಿ ಏನು ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು ಅದು ಎಲ್ಲ ಜನರಿಗೆ ಸಿಗ್ಲಾಕತ್ತೈತಿ, ಅದು ಅವ್ರಿಗೆ ಸಹಿಸ್ಕೊಳಕ್ ಆಗ್ಲಾಕತ್ತಿಲ್ಲ. ಈ ಬಡವರ ಸಲುವಾಗಿ ಬಂದ್ ಮಾಡುವುದು ಉದ್ದೇಶ ಸಲುವಾಗಿ ಸಿದ್ದರಾಮಯ್ಯ ಅವರಿಗೆ ಅವರು ಹತ್ಯಾರ ಹೇಳ್ತಾರೆ. ಇಡೀ ದೇಶದಲ್ಲಿ ಏಕೈಕ CM ಅವರು ಆದಂತ ಸಿದ್ದರಾಮಯ್ಯ ಅವರು ಅವ್ರಿಗೆ ಒಂದ್ಸಲ ಡಿಸ್ಟರ್ಬ್ ಮಾಡಿದ್ವು ಅಂದ್ರೆ ಮತ್ತೆ ನಮ್ಮ ಕಾಂಗ್ರೆಸ್ ಮತ್ತೆ ಡೌನ್ ಆಗ್ಬೇಕು ಅನ್ನೋದು ಉದ್ದೇಶದಿಂದ ಇವರೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ. ಇದಕ್ಕೆ ಯಾವ ಕಾಲಕ್ಕೆ ನಾವೆಲ್ಲ ಕಾಂಗ್ರೆಸ್ನವರು ನಮ್ಮ CM ಜೊತೆ ನಾವು ಅದೀವು, ಅವ್ರ ಬೆನ್ನಲ್ಲೇ ನಾವು ನಿಂತಿರ್ತೀವಿ. ಎಲ್ಲ ಇಡೀ ರಾಜ್ಯದಂತೆ ಹೋರಾಟವನ್ನು ಮಾಡ್ತೀವಿ. ಮಾಡಿ ಅವ್ರಿಗೆ ಯಾವುದೇ ಇದು ತಪ್ಪು ಚುಕ್ಕಿ ಬರಲಾರ್ದಂತ ನಾವೆಲ್ಲ ಪ್ರಯತ್ನ ಮಾಡ್ತೀವಿ. ಅವ್ರು ಮಾಡಿದ್ದಕ್ಕೆ ನಮ್ಮದೇ ಇವತ್ತ ತಮ್ಮ ಮಾಧ್ಯಮ ಮುಖಾಂತರ ನಾನು ನಮ್ಮ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಎಲ್ಲ ಅಂಗ ಘಟಕದ ಪದಾಧಿಕಾರಿಗಳು ಮತ್ತು ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಎಲ್ಲರೂ ನಾಳೆ 10 ಗಂಟೆಗೆ ಈ ಬೃಹತ್ ಪ್ರತಿಭಟನೆ ಅಲ್ಲಿಗೆ ಬರ್ಬೇಕಂತ ತಮ್ಮಲ್ಲಿ ಕಳ್ಕಳಿಯಿಂದ ವಿನಂತಿಸ್ ಮಾಡ್ತಾ ನಾನು ಒಂದು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.